ಪಾ ಏನು ಶೆಕೆ ಶಿಷ್ಯ. ನಮ್ಮನೆ ಫ್ಯಾನ್ ಹಾಕಿದ್ರೂ ಗಾಳಿ ಬರ್ತಿಲ್ಲ, ಅಷ್ಟು ಶೆಕೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಪ್ಲೀಸ್, ನಾನು ಈ ನಡುವೆ ದಪ್ಪ ಆಗ್ಬಿಟ್ಟಿದ್ದೀನಿ. ಏನು ಗೊತ್ತಾ, ಮೂಳೆಗಳೆಲ್ಲ ಪೇಯ್ನ್ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ತಿಂತಾಯಿದ್ದೀನ, ಅದು ಕರೆದು ಇನ್ನೂ ದಪ್ಪ ಆಗ್ಬಿಟ್ಟಿದ್ದೀನಿ. ಒಂದು ಮಾಡೋಕ್ಕೋದ್ರೆ ಇನ್ನೊಂದು ಪ್ರಾಬ್ಲಮ್, ಇದಕ್ಕೆ ದಪ್ಪ ಆಗ್ಬಿಟ್ಟಿದ್ದೀನಿ. ಏನು ಗೊತ್ತಾ ಗೈಸ್, ಮನೆಗೆಲ್ಲ ಮನೆಗಳಿಗೆ ಬಾಗಿಲಿಗೆ ತೋರಣಕ್ಕೆಲ್ಲ ಪ್ಲಾಸ್ಟಿಕ್ಕು ಹೂವು ಹಾಕೋದ್ರಿಂದ ಚರ್ಮ ರೋಗ ಬರುತ್ತಂತೆ. ಮತ್ತು ನಾವು ಬಟ್ಟೆನ ಕದೀತಾರೆ ಕೆಲವರು, ಬಟ್ಟೆ ಕದಿದ್ರೆ ಕುಷ್ಠರೋಗ ಬರುತ್ತಂತೆ. ಒಂದೊಂದಕ್ಕೆ ಅದರದ್ದೇ ಆದ, ನಾವು ಏನು ಕೆಲಸ ಮಾಡ್ತೀವೋ ಅದರದ್ದೇ ಆದ ಫಲಗಳಿದೆ. ಯಾವ ನಾವು ಯಾವ ಥರ ಕೆಲಸ ಮಾ ಒಂದು ಚಿಕ್ಕ ಚಿಕ್ಕದ್ರಲ್ಲೂ ಎಷ್ಟೊಂದು ವಿಚಾರಗಳು ಇರುತ್ತೆ, ಆದರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಗರುಡ ಪುರಾಣದಲ್ಲಿ ಇರುತ್ತೆ, ನಾವೇನು ಮಾಡಿದ್ರೆ ಏನು ಫಲ ಅಂತ. ಆದರೆ ಮನುಷ್ಯರು ಅಷ್ಟೊಂದು ಸೂಕ್ಷ್ಮವಾಗಿ ಪೇಷನ್ಸಿಂದ ಯಾರೂ ಜೀವನ ಮಾಡಲ್ಲ. ನಾವೇನು ಕೆಲಸ ಮಾಡ್ತೀವೋ ಅದ್ರ ಮೇಲೆ ನಮ್ಮ ಜೀವನ ಶೈಲಿ ಸುಗಮವಾಗಿ ಸುಂದರವಾಗಿ ಇರುತ್ತೆ. ಆದರೆ ಮನುಷ್ಯ ಆ ರಿಸ್ಕನ್ನು ತೊಗೊಳಕ್ಕೆ ಹೋಗಲ್ಲ, ಮುಂದದೆಲ್ಲ ಯೋಚನೆ ಮಾಡಲ್ಲ. ಆ ಕ್ಷಣಕ್ಕೆ ಏನು ಬೇಕೋ ಅದನ್ನು ಯೋಚನೆ ಮಾಡ್ತಾನೆ. ಒಟ್ಟು ಏನಪ್ಪ ಅಂದರೆ, ಒಂದು ಆತ್ಮನ ನಾವು ಖುಷಿಪಡಿಸ್ಬೇಕು. ಆಗ ಆ ಖುಷಿ ಪಟ್ಟಾಗ ಆತ್ಮ ಖುಷಿ ಪಡುತ್ತಲ್ಲ, ಅದು ನಿಮಗೆ ಬ್ಲೆಸ್ಸಿಂಗ್ ಆಗುತ್ತೆ. ನಾವು ಒಬ್ರಿಗೆ ನೋಯಿಸಿದಾಗ ನೋವು ಪಡೋ ಆತ್ಮ ನೋವು ಪಡುತ್ತಲ್ಲ, ಅದೇ ನಮಗೆ ಶಾಪವಾಗುತ್ತೆ. ಇದು ಸಿಂಪಲ್ ಲಾಜಿಕ್. ಮನುಷ್ಯ ಇಷ್ಟನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಕೆಲವೊಂದು ಒಳ್ಳೆಯದಾಗೋದಕ್ಕೆ ನಮ್ಮ ಮಾತುಗಳು ಕಠೋರವಾಗಿರ್ತಾವಲ್ಲ, ಅವಾಗ ನಾವು ಮನಸ್ಸು ನೋಯಿಸಬೇಕಾಗತ್ತೆ. ಅಂದರೆ ಅದು ಯಾವುದೋ ಒಂದು ಒಳ್ಳೆಯದಕ್ಕೋಸ್ಕರ ನಾವು ಹೇಳಿರ್ತೀವಿ. ಹಾಗಾಗಿ ಈಗ ಒಬ್ಬ ಗಂಡ ತನ್ನ ಹೆಂಡ್ತಿಗೆ ಸಪೋರ್ಟಿವ್ ಆಗಿದ್ದು, ಹಾನೆಸ್ಟ್ ಆಗಿದ್ದು, ಲಾಯಲ್ ಆಗಿದ್ದು, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾ, ಅವರು ಡ್ರೀಮ್ನ ಎಲ್ಲ ಕಂಪ್ಲೀಟ್ ಮಾಡ್ತಾ, ಅವ್ರ ಭಾವನೆಗಳಿಗೆ ಸ್ಪಂದಿಸುವಂಥ ಗಂಡ ಸಿಕ್ಕಿದಾಗ ನಾವು ಅವನಿಗೆ ನಿಯತ್ತಾಗಿರೋದು, ಲಾಯಲ್ ಆಗಿರೋದು ಧರ್ಮ. ಇದೊಂದು ಕ್ಯಾಟಗರಿ. ಇನ್ನೊಂದು ಕ್ಯಾಟಗರಿ, ನಮ್ಮ ಯಾವ ಭಾವನೆಗಳಿಗೂ ಸ್ಪಂದಿಸಲ್ಲ, ನಮ್ಮ ಯಾವ ನೀಡ್ಸನ್ನು ಅವ್ರು ಕಂಪ್ಲೀಟ್ ಮಾಡಲ್ಲ, ನಮಗೆ ಅವಮಾನ, ಸಮಾಜದಲ್ಲಿ ಅವಮಾನ ಮಾಡೋದು, ಅಪವಾದ ಹೊರಿಸೋದು, ಕಣ್ಣೀರು ಹಾಕ್ಸೋದು, ಒಂದು ಹೆಣ್ಣನ್ನು ದೂಷಿಸೋದು, ಏನೇನು ಮಾಡಬೇಕೋ ಅದೆಲ್ಲ ಅಷ್ಟು ಕೆಟ್ಟದ್ದು ಎಲ್ಲ ನಮಗೆ ಮಾಡಿದಾಗ ಅವ್ರು ನಮಗೆ ಲಾಯಲ್ಲಾಗೂ ಇರೋಲ್ಲ. ಇಂಥವ್ರೆ ಇಂಥವ್ರನ್ನ ಕಟ್ಕೊಂಡಾಗ ನಾವು ಏನು ಮಾಡಬೇಕು ಅಲ್ವಾ?
ನಿಜವಾಗ್ಲೂ ಏನು ಗೊತ್ತಾ ಗೈಸ್, ನಾನು ಇನ್ನೊಂದು ಎರಡು ಮೂರು ತಿಂಗಳು ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿರ್ಬೋದು. ಆಮೇಲೆ ನನಗೆ ಮಾಡೋಕ್ಕಾಗಲ್ಲ. ಯಾಕಂದರೆ ನನಗೆ ಜವಾಬ್ದಾರಿಗಳು ಎಲ್ಲ ಬರ್ತಾಯಿದ್ದಾವೆ ನನ್ನದೇ. ಆ ಜವಾಬ್ದಾರಿಗಳನ್ನ ನಿಭಾಯಿಸ್ಬೇಕು. ನನಗಂತೂ ಜೀವನ ಸಾಕಾಗಿ ಹೋಗ್ಬಿಟ್ಟಿದೆ. ನಮ್ಮ ಮನೆಯವ್ರಿಗೆ ಎಷ್ಟು ಕರಿತೀನಿ, ಇನ್ನಷ್ಟು ಇನ್ನೆಷ್ಟು ವರ್ಷ ಇರೋಕ್ಕೆ, ಬಾ ಇಲ್ಲೇ ಇರೋಣ ಅಂತ. ಅಯ್ಯಪ್ಪ ಮಾತೇ ಕೇಳಲ್ಲ. ಅವರಿಗೆ ಜವಾಬ್ದಾರಿಗಳು ವಹಿಸ್ಕೋಬೇಕು ಅಂದರೆ ಅವ್ರಿಗೆ ಆಗಲ್ಲ. ಏನು ಗೊತ್ತಾ, ಆರಾಮ್ಸಾಗಿದ್ದಾರೆ ಅವರು. ಅವ್ರಿಗೊಂದು ರೂಮ್ ಕೊಟ್ಟಿದ್ದಾರೆ, ಅಡುಗೆ ಮಾಡೋಕ್ಕೆ ಒಬ್ಬರನ್ನ ಭಟ್ರು ಕೊಟ್ಟಿದ್ದಾರೆ, ಬಟ್ಟೆ ಎಲ್ಲ ಲ್ಯಾಂಡ್ರಿ ಕೊಡ್ತಾರೆ. ಅವರು ಸತ ಹೋಗಲ್ಲ, ಅದಕ್ಕೂ ಹುಡುಗರನ್ನ ಕಳಿಸ್ತಾರೆ. ಅವ್ರಿಗೆ ನಾಲ್ಕು ಮೂಲೆಯೂ ಸರಿಯಾಗಿದೆ. ಹಂಗಾಗಿ ಹೆಂಡ್ತಿ ಮಕ್ಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇಲ್ಲಿ ಬಂದರೆ ರಿಸ್ಕು ಎಲ್ಲ ಜವಾಬ್ದಾರಿ ತೊಗೋಬೇಕು. ನಮ್ಮ ಮನೆಯವ್ರಿಗೆ ನಾನು ಹಂಗೆ ಅಂತಿರ್ತೀನಿ, ನೀನು ಎಷ್ಟು ಲಕ್ಕಿ ನೀನು, ಮೊದಲಿಂದಲೂ ನೀನು ಜ ಏನೂ ಕಷ್ಟನೇ ಪಡಲಿಲ್ಲ ಬೇರೆಯವ್ರ ಥರ ಎಲ್ಲ. ಬೇರೆ ಗಂಡಸರುಗಳೆಲ್ಲ ಎಷ್ಟು ಕಷ್ಟಪಡ್ತಾರೆ ಮನೆ ಮಠ ಹೆಂಡತಿ ಮಕ್ಕಳು ಅಂತ. ನಮಗೋಸ್ಕರ ನೀನೇನು ಎಫರ್ಟ್ ಹಾಕಲ್ಲ, ಬರೀ ನಿಂದು ನೀನು ನೋಡ್ಕೊತೀಯ. ನಿಜವಾಗ್ಲೂ ನಮ್ಮ ಮನೆಯವರು ಒಂದು ರೀತಿ ಪುಣ್ಯ ಮಾಡಿದ್ದಾರೆ. ಯಾವ ಮೊದಲಿಂದನೂ ಯಾವ ರಿಸ್ಕು ಯಾವ ಇದು ತೊಗೊಂಡಿಲ್ಲ. ನಾನು ಇದುವರೆಗೂ ನಾನೆಲ್ಲ ಮಾಡ್ಕೊಂಬಂದಿದ್ದೀನಿ. ಇಲ್ಲೆಲ್ಲ ಹಂಗೆ ಅಂತಾರೆ, ಹೆಂಗೆ ಮಾಡ್ತಾರಲ್ಲ ಗಂಡಸಿನ ಥರ ಒಳಗಿನ ಕೆಲಸ ಹೊರಗಿನ ಕೆಲಸ ಎಲ್ಲನೂ ಹೆಂಗೆ ಮಾಡ್ಕೊಂಡು ಹೋಗ್ತಾರಲ್ಲ ಅಂತ ನನಗಂತೂ ಫೆಡ್ ಆಫ್ ಅನಿಸ್ಬಿಟ್ಟಿದೆ, ಸಾಕು ಸಾಕು ಅನಿಸ್ಬಿಟ್ಟಿದೆ. ನನ್ನ ಮಗಳು ಮದುವೆ ಮಾಡಿಬಿಟ್ಟು ಯಾವ್ದಾರು ದೇವಸ್ಥಾನ ಸೇರ್ಕೊಂಡ್ಬಿಡ್ತೀನಿ, ನಾನು ಸೇವೆ ಮಾಡ್ಕೊಂಡು ಇದ್ಬಿಡ್ತೀನಿ. ಎಷ್ಟು ವರ್ಷ ಅಂತ ಒಬ್ಬಳೇ ಹೇಗಕ್ಕಾಗತ್ತೆ? ನಾವೇನು ಗೊತ್ತಾ, ಹೆಣ್ಮಕ್ಳು ಇಬ್ಬರೇ ಇರೋದ್ರಿಂದ ಜೀವನ ಮಾಡೋದು ತುಂಬಾ ಕಷ್ಟ. ನಾವು ಯಾರ ಹೆಲ್ಪು ತೊಗೊಳ್ಳಲ್ಲ, ನಾನು ನನ್ನ ಮಗಳು ಇಬ್ಬರೇ ಮಾಡ್ಕೊಂಡು ಹೋಗ್ತೀವಿ. ನಾವು ಯಾರ್ದಾರು ಹೆಲ್ಪ್ ತೊಗೊಂಡ್ರೆ ಅದಕ್ಕೂ ಎಲ್ಲಿ ಕತೆ ಕಟ್ತಾರೆ, ಸಂಬಂಧ ಕಟ್ತಾರೆ ಅನ್ನೋ ಭಯಕ್ಕೆ ನಾನು ಯಾರ ಹೆಲ್ಪು ತೊಗೊಳ್ಳಲ್ಲ. ಎಷ್ಟು ಹಿಂಸೆ ಆಗುತ್ತೆ ಗೊತ್ತಾ ಹೆಣ್ಮಕ್ಳಿಗೆ, ಯಾರ ಹೆಲ್ಪ್ ಇಲ್ದಿರ ಒಬ್ಬರನ್ನೇ ಒಬ್ಬರೇ ಮನೆ ನಡೆಸ್ಕೊಂಡು ಹೋಗ್ಬೇಕು ಅಂದರೆ. ನಾನು ಎಷ್ಟು ಸಫರ್ ಪಟ್ಟಿದ್ದೀನಿ, ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ನನಗೆ ಮಾತ್ರ ಗೊತ್ತದು. ನನಗೆ ಇಷ್ಟು ವರ್ಷ ಎನರ್ಜಿ ಇತ್ತು ಮಾಡ್ಕೊಬಂದೆ, ಈಗಂತೂ ಆಗ್ತಾನೇ ಇಲ್ಲ. ನಮ್ಮ ಮನೆಯವರು ಮಾತೇ ಕೇಳಲ್ಲ. ಇಷ್ಟು ದಿವಸ ಇರೋಕ್ಕೆ ಇನ್ಮೇಲಾದರೂ ಹೆಂಡ್ತಿ ಮಕ್ಳ ಜೊತೆ ಚೆನ್ನಾಗಿರೋಣ, ಅವ್ರಿಗೆ ಸಪೋರ್ಟಿವ್ ಆಗಿರೋಣ ಅಂತ ಅವ್ರ ಮನಸ್ಸೇ ಮಾಡ್ತಿಲ್ಲ. ನನಗಂತೂ ನಿಜವಾಗ್ಲೂ ಸಾಕು ಸಾಕು ಅನಿಸ್ಬಿಟ್ಟಿದೆ. ನನ್ನ ಜಾಗದಲ್ಲಿ ನೀವಿದ್ದಿದ್ರೆ ಏನು ಮಾಡ್ತಿದ್ರಿ?